ಶಿರಾ ತಾಲೂಕು ಬುಕ್ಕಾಪಟ್ಟಣ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ಬುಕ್ಕಾಪಟ್ಟಣ ಗ್ರಾಮ ಪಂಚಾಯಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಮಕ್ಕಳ ಗ್ರಾಮ ಸಭೆಯನ್ನ ಉದ್ಘಾಟಿಸಿ ಮಾತನಾಡಿದ ಶಿರಾ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಬಿಆರ್ ಮಂಜುನಾಥ್ ರವರು, ಮಕ್ಕಳ ಗ್ರಾಮ ಸಭೆಗಳು ಮಕ್ಕಳ ಹಕ್ಕುಗಳ ರಕ್ಷಣೆಗಳನ್ನ ಮಾಡಬೇಕು. ಮಕ್ಕಳ ಹಕ್ಕುಗಳ ರಕ್ಷಣೆಯ ನಿಟ್ಟಿನಲ್ಲಿ ಯಾವುದೇ ಚುಕ್ಕಿ ಬಂದಲ್ಲಿ ಅದರಲ್ಲೂ ಸಮರ್ಥವಾಗಿ ಎದುರಿಸುವ ನಿಟ್ಟಿನಲ್ಲಿ ಅವರಿಗೆ ಆಗುತ್ತಿರುವ ತೊಂದರೆಗಳನ್ನ ನಿರ್ಭಯ ನಿರ್ಭೀತಿಯಿಂದ ಸ್ಥಳೀಯ ಸರ್ಕಾರ, ಗ್ರಾಮ ಪಂಚಾಯಿತಿಯ ಮುಂದೆ ತಿಳಿಸಿ ಅದಕ್ಕೆ ಪರಿಹಾರ ಕಂಡುಕೊಳ್ಳುವ ಕೆಲಸ ಮಕ್ಕಳ ಗ್ರಾಮ ಸಭೆಗಳು ನಡೆಸಬೇಕಿದೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ದಿವಾಕರ್, ಬಿಎಂ ಕಾಂತರಾಜು, ಗಂಗರಾಜು, ರಮೇಶ್, ಆರಕ್ಷಕ ಠಾಣಾ ಸಿಬ್ಬಂದಿ, ಅರಣ್ಯ ಇಲಾಖೆ ಸಿಬ್ಬಂದಿ, ಎಲ್ಲ ಶಾಲೆಗಳ ಮುಖ್ಯ ಶಿಕ್ಷಕರು, ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರುಗಳು, ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ವರದಿ ಫೈರೋಜ್ ಪಾಷಾ, ಬುಕ್ಕಾಪಟ್ಟಣ.
ಮಕ್ಕಳ ಗ್ರಾಮ ಸಭೆ ಏನು, ಮಕ್ಕಳ ಹಕ್ಕುಗಳು ಅಂದ್ರೇನು, ಅದು ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ಲ. ಯಾಕಂದ್ರೆ ಇಲ್ಲೆಲ್ಲ ಪಾಪ ಮಿಡ್ಲ್ ಸ್ಕೂಲ್ ಹುಡುಗರಿಗೆ ಜಾಸ್ತಿ ಕಾಣ್ತಾರೆ. ಹೈಸ್ಕೂಲ್ ಮಕ್ಕಳು ಬಂದಿಲ್ವ? High school high school teachers ಯಾರು ಕಾಣ್ತಾ ಇಲ್ಲ. ಇರಲಿ ಇರಲಿ. ಹೈಸ್ಕೂಲ್ ಟೀಚರ್ಸು ಬಸವರಾಜಪ್ಪರು ಇದ್ದಾರೆ, ಹೆಡ್ ಮಾಸ್ಟರ್ ಬಂದಿಲ್ಲ. ಈಗ ಮಕ್ಕಳುಗಳು ಸಮಸ್ಯೆ ಬಗ್ಗೆ ಹೇಳ್ಕೋಬೇಕು, ನೀವು ಹೇಳ್ಕೋಬೇಕು. ಇವ್ರು ಗ್ರಾಮ ಪಂಚಾಯತ್ ಹೋಸತ್ತಿದ್ದೇನೋ ನೀವು ಪ್ರಶ್ನೆ ಕೇಳಿದ್ರೆ ಅದಕ್ಕೆ ನಾವೇನು ಅದಕ್ಕೆ ಸಮಸ್ಯೆ ಬಗೆಹರಿಸಿಂದ ವರದಿ ಕೊಟ್ಟಿದ್ದಾರೆ. ಈಗ ನೀವೀಗ ಈ ವರ್ಷದ ಈ ಸಮಸ್ಯೆಗಳು, ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನಾಯ್ತು, ಹೋದ ತಿಂಗಳು ಏನಾಯ್ತು, ಆಚೆ ತಿಂಗಳು ಏನಾಯ್ತು, ಏನೇನು ಸಮಸ್ಯೆಗಳಿದೆ ನಿಮ್ಮ ಶಾಲೆಯ ಆವರಣದಲ್ಲಿ ಇರ್ಬೋದು ಅಥವಾ ಶಾಲೆಯಲ್ಲಿ ಇರ್ಬೋದು, ಟೀಚರ್ಸ್ ಸರಿಯಾಗಿ ಪಾಠ ಮಾಡ್ತಿದಾರಾ ಇಲ್ವಾ, ಆ ಥರದ ಸಮಸ್ಯೆಗಳು ನೀವು ಹೇಳ್ಕೋಬೇಕು. ಅದು ಸಂಬಂಧಪಟ್ಟವರು ಅದನ್ನ ಗಮನಿಸ್ತಾರೆ, ಏನಾದ್ರು ನ್ಯೂನತೆಗಳಿದ್ರೆ ಸರಿಪಡಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಆ ರೀತಿಯಲ್ಲಿ ನೀವುಗಳೀಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ನಿಮ್ಮ ಸಮಸ್ಯೆಗಳು ಹೇಳ್ಕೊಳ್ಳಿ. ಯಾಕಂದ್ರೆ ಇದು ನಾನು ಹೆಚ್ಚಿಗೆ ಮಾತಾಡೋದು, ಯಾಕಂದ್ರೆ ನಾನು ಮಾತಾಡಬಾರ್ದು, ಯಾಕಂದ್ರೆ ಇದು ತಪ್ಪಾಗುತ್ತೆ ನಾನು ಜಾಸ್ತಿ ಭಾಷಣ ಮಾಡಕ್ ಹೋದ್ರೆ. ಹಾಗಾಗಿ ನಿಮ್ಗಳಿಗೆ ಅವಕಾಶ ಕೊಡ್ತೀವಿ, ನಿಮ್ಮ ಮಕ್ಕಳು ಇದನ್ನು ಬಳಸ್ಕೊಳ್ಳಿ. ಯಾಕಂದ್ರೆ
ಮನುಷ್ಯ ಎಷ್ಟೇ ಏನೇ ಮಾಡಿದ್ರು ಮನುಷ್ಯನಲ್ಲಿರುವಂತಹ ಒಳ್ಳೆಯ ಗುಣಗಳನ್ನ ನಾವು ಆರಿಸ್ಕೋಬೇಕಾಗುತ್ತೆ. ಆಲಿಸುವ ಒಂದು ಒಳ್ಳೆಯ ಆಲಿಸುವಿಕೆ ಮತ್ತು ಕೇಳುವಿಕೆ ಬಗ್ಗೆ ಬಹಳ ಉತ್ತಮವಾಗಿ ನಾವು ಅದನ್ನ ರೂಢಿಸ್ಕೊಳ್ಬೇಕು. ಈ ಮಕ್ಕಳ ಗ್ರಾಮ ಸಭೆ ಏನಂತ ವಿಶೇಷ ಎಲ್ಲರೂ ಹೇಳಿದ್ದಾರೆ, ಆದ್ರೆ ನೀವು ಅದನ್ನ ಕೇಳುವಂತಹ ಮತ್ತು ಹೇಳುವಂತಹ ನಿಮ್ಮಲ್ಲಿರುವಂತಹ ಪ್ರಶ್ನೆಗಳನ್ನ ಅವರಿಗೆ ಹೇಳುವಂತಹ ಕಾರ್ಯವನ್ನ ಈ ಕಾರ್ಯಕ್ರಮ ನಡೆಸಿಕೊಡ್ತಿದೆ. ಗ್ರಾಮ ಪಂಚಾಯತ್ ವತಿಯಿಂದ ಪ್ರತಿ ವರ್ಷವೂ ಕೂಡ ಈ ಮಕ್ಕಳ ಗ್ರಾಮ ಸಭೆಯನ್ನ ಮಾಡ್ತೇವೆ. ಈ ಮಕ್ಕಳ ಗ್ರಾಮ ಸಭೆ ಕೇಂದ್ರ ಬಿಂದು ನೀವುಗಳು. ಬರೀ ನಾವು ಹೇಳೋದು, ಕೇಳೋದು, ಮಾಡೋದು ಅಷ್ಟೇ ಆಗ್ಬಾರ್ದು, ಅದನ್ನ ಯಾವ ರೀತಿಯಾಗಿ ನಾವು ರೂಢಿಸ್ಕೊಳ್ಬೇಕು. ಬರೀ ಅವ್ರ ಹಕ್ಕುಗಳಷ್ಟೇ, ನಿಮ್ಮ ಹಕ್ಕುಗಳಷ್ಟೇ ನಮಗೆ ಸೀಮಿತ ಅಲ್ಲ.
ಒಳ್ಳೆಯ ನಡತೆ, ಒಳ್ಳೆಯ ಗುಣ, ಒಳ್ಳೆಯ ವ್ಯಕ್ತಿತ್ವವನ್ನ ನಾವು ರೂಢಿಸ್ಕೊಳ್ಬೇಕು. ಈ ಗ್ರಾಮ ಸಭೆಯ ಉದ್ದೇಶ, ಮಕ್ಕಳ ಗ್ರಾಮ ಸಭೆಯ ಉದ್ದೇಶ ನಿಮ್ಮಲ್ಲಿರುವಂತಹ ಸಮಸ್ಯೆಗಳು.